ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ ನೈನ್. ನನ್ನ ಮಗಳನ್ನು ಮದುವೆ ಆಗೋನು ವಜ್ರದಂಥ ಹುಡುಗ ಹೇಳಿದವರು ನೀವು ಒಳ ಹೋಗು ಕಿರಣ ಎಂದರು. ತಂದೆಯ ಮಾತಿಗೆ ಎದುರಾಡದೆ ಹೋಗಿಬಿಟ್ಲು. ಮೊದಲನೇ ಬಾರಿ ಅವಳೆದುರು ಆ ರೀತಿ ಮಾತನಾಡಿದ್ದು ವಿಶ್ವನಾಥ್. ಅವಳಿಗಂತೂ ಬಹಳವೇ ಸಂತೋಷ ಮನೆ ಮಾಡಿತ್ತು ಮನದಲ್ಲಿ. ಅದನ್ನು ತನ್ನ ಆಪ್ತ ಗೆಳತಿ ಕರುಣೆ ನದಿ ಬಳಿ ಹೇಳಿಕೊಳ್ಳಬೇಕಿತ್ತು. ಬೇಗ ಬೇಗ ಮುಖಕ್ಕೆ ನೀರೆರಚಿಕೊಂಡವಳು ತನ್ನ ಬಟ್ಟೆ ಬದಲಾಯಿಸಿ ತುಂಬಾ ದಿನದ ನಂತರ ಇದ್ದ ಲಂಗದಾವಣಿ ಆಸ್ಥೆಯಿಂದ ತೊಟ್ಟಳು. ಲಂಗದಾವಣಿ ಅವಳೇನು ಹೆಚ್ಚು ಧರಿಸುತ್ತಿರಲಿಲ್ಲ. ಆದರೆ ಒಮ್ಮೆ ನವಮಿಗೆಂದು ಅವಳಿಗೆ ಹೊಲಿಸಿದ್ದರು. ಆ ದಿರಿಸಿನಲ್ಲಿ ಚಂದವಾಗಿ ಕಂಡ ಮಗಳಿಗೆ ಮತ್ತೆರಡು ಮೂರು ಜೊತೆ ಹೊಲಿಸಿದ್ರು. ಜೊತೆಗೆ ಸಂತು ಸಹ ಅವಳ ಮದುವೆಗೆಂದು ಕೊಡಿಸಿದ್ದ. ಅದರಲ್ಲೇ ಅಮ್ಮ ಮೊದಲನೇ ಬಾರಿ ಹೊಲಿಸಿದ್ದನ್ನು ಹಾಕಿಕೊಂಡು ಹೊರಟವಳನ್ನು ತಡೆದರು ವೃಷಾಲಿ. ಕಿರಣ, ಊಟ ಮಾಡ್ಕೊಂಡು ಹೋಗು, ಮತ್ತೆ ಬರೋದಕ್ಕೆ ಎಷ್ಟೊತ್ತಾಗುತ್ತೋ. ಆದರೆ ಬೇಗ ಬಂದ್ಬಿಡು, ಒಬ್ಳೇ ಆ ನದಿ ಹತ್ರ ಕೂತ್ಕೊಂಡು ಯೋಚನೆ ಮಾಡಬೇಡ. ಆಗೋ ಸಮಯಕ್ಕೆ ಏನಾಗಬೇಕೋ ಅದೇ ಆಗೋದು. ಮಗಳು ನೋವಲ್ಲಿದ್ದಾಳೆಂದು ಹೇಳಿದ್ದರು. ಬಚ್ಚಲಲ್ಲಿ ನೀರಿನ ಶಬ್ದಕ್ಕೆ ಅಪ್ಪ ಕೈಕಾಲು ತೊಳೆಯುತ್ತಿದ್ದಾರೆಂದು ಅರಿವಾಯಿತು ಅವಳಿಗೆ. ಈಗಲೇ ಉತ್ತಮ ಸಮಯ, ಅಪ್ಪನ ಬಳಿ ತನ್ನ ಕೆಲಸದ ವಿಷಯ ಹೇಳಬೇಕೆಂದು ತೀರ್ಮಾನಿಸಿದ್ಲು. ಮೂವರು ಒಟ್ಟಿಗೆ ಊಟಕ್ಕೆ ಕುಳಿತರು. ಯಾಕಮ್ಮ ನೀನು ಮಾತಾಡೋದು ಬಿಟ್ಟಿರೋದು? ಆಗ್ದು ಆಗತೈತೆ, ಅದನ್ನು ಅಲ್ಲಿಗೆ ಬಿಟ್ಬಿಡು. ನಿಂಗೆ ಅವನಿಗಿಂತ ಒಳ್ಳೆ ಹುಡುಗ ನೋಡೋಕ್ಕಾಗಲ್ವೇನು ನನಗೆ? ನೆಮ್ಮದಿಯಾಗಿ ಇದ್ಬಿಡು. ಅರ್ಧ ಊಟ ಮುಗಿದ ನಂತರ ಮಾತನಾಡಿದ್ರು ವಿಶ್ವನಾಥ್. ಮಗಳ ನಗು ಮಾತು ಬಹಳವೇ ಕಾಡುತ್ತಿತ್ತು ಅವರಿಗೆ. ಮನದಲ್ಲೇ ಕೊರಗೋ ವ್ಯಕ್ತಿ ಅವರು ಬಾಯಿ ಬಿಟ್ಟು ಹೇಳುವುದು ತುಂಬ ಅಪರೂಪದಲ್ಲಿ ಅಪರೂಪ. ಅಪ್ಪಾಜಿ, ನನಗೆ ವಿವೇಕಾನಂದ ಕಾಲೇಜ್ನಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಸಿಕ್ಕಿದೆ. ಇವತ್ತು ಇಂಟರ್ವ್ಯೂ ಮುಗಿಸಿದೆ, ಸೆಲೆಕ್ಟ್ ಆಯಿತು. ನಾಳೆಯಿಂದ ಜಾಯಿನ್ ಆಗಬೇಕು ಅಪ್ಪಾಜಿ. ಊಟ ಮಾಡುತ್ತಲೇ ಹೇಳಿ ಮುಗಿಸಿದ್ಲು. ಅದು ನೀನು ಓದಿದ ಕಾಲೇಜ್ ಅಲ್ವೇನೆ? ಆದರೆ ಬೆಳಗ್ಗೆ ನೀನು ಅದ್ಯಾರೋ ಬೇರೆಯವರನ್ನ ನೋಡ್ಬೇಕಂತ ಅಲ್ವೇನೆ ಹೋದದ್ದು? ಮತ್ತೆ ಇಷ್ಟು ಬೇಗ ಕೆಲಸ ಸಿಕ್ತಾ? ಅಮ್ಮನ ಮಾತಿಗೆ, ಇಲ್ಲಮ್ಮ, ನಾನು ಅಲ್ಲಿಗೆ ಹೋಗಲಿಲ್ಲ, ಕನ್ನಡ ಸರ್ ಸಿಕ್ಕಿದ್ದರೆಂದು ಹಿಡಿದು ನಡೆದ ಎಲ್ಲ ಘಟನೆ ವಿವರಿಸಿದ್ಲು. ಒಳ್ಳೇದಾಯ್ತು ನೋಡು, ಮಕ್ಕಳಿಗೆ ಪಾಠ ಹೇಳೋದು ಪುಣ್ಯದ ಕೆಲಸ. ನೀನು ಅವನ ಅವನನ್ನು ಮದುವೆ ಆಗಿದ್ದಿದ್ರೆ ಈ ಕೆಲಸ ನಿನಗೆ ಸಿಗ್ತಿತ್ತಾ? ಅವನು ಕೆಲಸಕ್ಕೆ ಹೋಗೋದು ಬೇಡ ಅಂತಲೇ ಅಲ್ವಾ ಹೇಳಿದ್ದು? ಅದೆಲ್ಲ ಮಾತು ಬೇಡವೇ ಬೇಡ, ಇನ್ಮೇಲೆ ನೆಮ್ಮದಿಯಾಗಿರು. ಯಾವುದೇ ಕಾರಣಕ್ಕೂ ಕೈನಲ್ಲಿರೋ ಕೆಲಸ ಬೇರೆಯವ್ರಿಗಾಗಿ ಬಿಡಬೇಡ. ತಮ್ಮ ಅಭಿಪ್ರಾಯ ಸಂತೋಷ ಎರಡನ್ನೂ ಹೇಳಿಬಿಟ್ರು ವಿಶ್ವನಾಥ್. ಸರಿ ಅಪ್ಪಾಜಿ. ಕೈ ತೊಳೆದು ಹೇಳಿದವಳು, ಅಮ್ಮ ನಾನು ಕರುಣೆ ಬಳಿ ಇರ್ತೀನಿ, ಸಂಜೆ ಮೊಗ್ಗು ಬಿಡಿಸೋಷ್ಟರಲ್ಲಿ ಬಂದ್ಬಿಡ್ತೀನಿ ಹೇಳಿ ಸರಸರ ಹೆಜ್ಜೆ ಹಾಕಿದ್ಲು. ಮೊದಲೆಲ್ಲ ಮನೆಯ ಹಿಂದೆ ಆಕೆ ಬೆಳೆಸಿದ ಗಿಡಗಳ ಹೂ ಬಿಡಿಸಿ ಕಟ್ಟಿ ಶ್ರೀರಾಮನಿಗೆ ಇಲ್ಲವೇ ಊರಿನ ಮಾರಿಕಾಂಬೆ ದೇವಸ್ಥಾನಗಳಿಗೆ ನೀಡುತ್ತಿದ್ಲು. ಕಾಲೇಜ್ಗೆ ಹೋಗುವಾಗ ಆ ಎರಡೂ ದೇವಸ್ಥಾನದ ಮುಂದೆಯೇ ಹೋಗುತ್ತಿದ್ದದ್ದು. ಎರಡಕ್ಕೂ ನಮಿಸಿ ಆಕೆ ಪ್ರತಿದಿನ ಹೊರಡುತ್ತಿದ್ದದ್ದು. ಆಗ ತಾನೇ ಕಟ್ಟಿದ ಹೂಗಳನ್ನು ದೇವಸ್ಥಾನಕ್ಕೆ ನೀಡುತ್ತಿದ್ಲು. ಮನೆಯ ಹಿಂದೆ ಒಂದಲ್ಲ ಒಂದು ರೀತಿಯ ಹೂವಿನ ಗಿಡಗಳು ಹೂ ಬಿಡುತ್ತಿದ್ವು. ಹೂವಿಲ್ಲದ ಮನೆಯೇ ಅಲ್ಲ ಅವರದ್ದು. ತರತರದ ಗುಲಾಬಿಗಳಿಗಂತೂ ಕಡಿಮೆಯೇ ಇಲ್ಲ. ಅದರ ಜೊತೆಗೆ ಕಾಕಡ ಗಿಡಗಳೇ ಹೆಚ್ಚು. ಮಲ್ಲಿಗೆ, ನೀಲಾಂಬ್ರ, ಮಳ್ಳೆ, ದುಂಡುಮಲ್ಲಿಗೆ, ಕನಕಾಂಬ್ರ, ಸೇವಂತಿ, ದಾಸವಾಳ, ಡೇರೆ ಹೀಗೆ ಹತ್ತು ಹಲವು ಬಗೆಯ ಹೂಗಳು ಅವಳ ಮನೆಯಲ್ಲಿ. ಅವೆಲ್ಲವನ್ನೂ ಆಕೆಯೇ ಬಿಡಿಸುತ್ತಿದ್ದದ್ದು. ಗಿಡಗಳಿಗೆ ನೋವು ಮಾಡುವುದು ಚೂರೂ ಇಷ್ಟವಿಲ್ಲ ಅವಳಿಗೆ. ಅವಳಿಲ್ಲದ ಅವಳಿಲ್ಲದೇ ಇದ್ದ ಸಂದರ್ಭದಲ್ಲಿ ಮಾತ್ರ ಅವಳಮ್ಮ ಕತ್ತರಿಸುತ್ತಿದ್ದದ್ದು ಗಿಡಗಳನ್ನು.
ತನ್ನ ಮನೆಯಲ್ಲಿದ್ದ ಹೂವಿನ ಮಾಲೆಗಳನ್ನ ದೇವರಿಗೆ ಅರ್ಪಿಸಿ ಇಂದು ಝರಿಯ ಬಳಿ ಹೋಗದೆ ತನ್ನ ಮತ್ತೊಂದು ಇಷ್ಟದ ಜಾಗ ಹೊಳೆಯ ಬಳಿ ನಡೆದ್ಲು. ಅಲ್ಲಿ ಅವಳ ಇಷ್ಟದ ಜಾಗದ ನೀರಿನ ಮಧ್ಯೆ ಇರುವ ಸಣ್ಣ ಕಲ್ಲು ಬಂಡೆ. ಅದರ ಮೇಲೆ ಕುಳಿತು ತನ್ನ ಕಾಲು ನೀರಿನೊಳಬಿಟ್ಟು ಕೈಗಳಲ್ಲಿ ನೀರನ್ನ ಹಿಡಿದು ತನಗನ್ನಿಸಿದ್ದನ್ನೆಲ್ಲ ಕರುಣೆಯ ಜೊತೆಗೆ ಹಂಚಿಕೊಳ್ತಿದ್ಲು. ಅಲ್ಲಿಗೆ ನಡೆಯುತ್ತಿದ್ದವಳ ಹೆಜ್ಜೆ ಕ್ಷಣದಲ್ಲಿ ನಿಧಾನವಾದ್ವು. ತನ್ನ ನೆಚ್ಚಿನ ಕಲ್ಲಿನ ಪಕ್ಕದಲ್ಲೇ ಯಾವುದೋ ಜೋಡಿ ಆಟವಾಡುತ್ತಿದ್ದಂತೆ ಕಂಡಿತು. ಅಲ್ಲಿಗೆ ಸುಮಾರು ಜನ ಹೋಗುತ್ತಿದ್ದರಾದರೂ ಆ ಕಲ್ಲಿನ ಬಳಿಗೆ ಯಾರೂ ಹೋಗುತ್ತಿರ್ಲಿಲ್ಲ. ಒಮ್ಮೆ ಹಿಮಾಂಶುವಿಗೆ ಹೇಳಿದ್ಲು. ಏನ್ ಗೊತ್ತಾ ಅಂಶ್, ನಾನ್ ಮದ್ವೆ ಆದ್ಮೇಲೆ ಕೆಲವೊಂದು ಜಾಗಕ್ಕೆ ನನ್ನ ಗಂಡನ್ ಜೊತೆಗೆ ಹೋಗ್ಬೇಕು ಅನ್ನೋ ಆಸೆ. ಆ ಬೆಟ್ಟದ್ಮೇಲೆ ಚಿಕ್ಕ ದೊಣೆ ಇದೆ ಅಂತ ಎಲ್ರೂ ಹೇಳ್ತಾರೆ. ಅಲ್ಲಿ ನೀರು ಯಾವತ್ತೂ ಕುಗ್ಗೋಲ್ಲ. ಆ ನೀರು ಅದೆಷ್ಟು ತಂಪು. ಅಲ್ಲಿನ್ ದೇವಸ್ಥಾನವೂ ಅಷ್ಟೇ ಚೆಂದ ಇದ್ಯಂತೆ. ಹೀಗಂತ ಎಲ್ರೂ ಹೇಳ್ದಾಗ ಮದ್ವೆ ಆದ್ಮೇಲೆ ಹೋಗೋಣ ಅಂತ ನಾನ್ ಹೋಗೇ ಇಲ್ಲ ಚಿಕ್ಕವಳಿಂದ್ಲೂ. ಮತ್ತೆ ಅಲ್ಲಿ ಕಾಣೋ ಕಲ್ಲು ನನ್ಗೆ ತುಂಬಾ ಇಷ್ಟ ಕಣೋ. ನೀನ್ ಹೇಳ್ತೀಯ ಅಲ್ವಾ ಒಮ್ಮೆಯೂ ನನ್ ಜೊತೆಗೆ ಎಲ್ಲೂ ಸುತ್ತೋಕೆ ಬರಲ್ಲ ಅಂತ. ಆಗ ನೀನೇ ನಂಗ್ ಕೆಲ್ಸ ಇದೆ ಅನ್ಬೇಕು ಗೊತ್ತಾ. ಹೊಳೆಯ ಬಳಿಗೆ ತಂಗಿಯರ ಜೊತೆ ಹಿಮಾಂಶುವಿನ ಜೊತೆಗೂ ಮಾತನಾಡುತ್ತಾ ಬರುತ್ತಾ ಹೇಳಿದ್ಲು. ಇಂದು ಅದೇ ಕಲ್ಲಿನ ಬಳಿ ಜೋಡಿ ಒಬ್ಬರು ತನ್ನ ಪ್ರೀತಿ ಎಂದು ನಂಬಿದವ, ಇನ್ನೊಬ್ಬರು ತನ್ನ ಸ್ವಂತ ತಂಗಿ ಎಂದು ಪ್ರೀತಿಸಿದ್ದವಳು. ಯಾಕೋ ಮತ್ತೆ ಹೆಜ್ಜೆ ಮುಂದಿಡಲು ಮನಸ್ಸಾಗ್ಲಿಲ್ಲ ಅವರಿಬ್ಬರ ಮಧ್ಯೆ ಹೋಗಿ ಆ ಕಲ್ಲಿನ ಮೇಲೆ ಕೂರಲು ಅವಳ ವಿವೇಕ ಬಿಡ್ಲಿಲ್ಲ. ಹಿಂದಕ್ಕೆ ಹೆಜ್ಜೆ ಹಾಕಿ ದೇವಸ್ಥಾನದಿಂದ ಸ್ವಲ್ಪ ದೂರ ಹಸಿರು ಹಾಸಿನ ಮೇಲೆ ಹೋಗಿ ಕುಳಿತ್ಲು. ನೀರಿನಲ್ಲಿ ಕಾಲು ಇಳಿಬಿಟ್ಟಳು. ನಾನು ಅವನನ್ನ ಇಷ್ಟೊಂದು ಯಾಕೆ ಪ್ರೀತಿಸ್ದೆ? ಅವನ ಜೊತೆಗೆ ವೀಕೆಂಡ್ ಪಾರ್ಟಿ ಮಾಡ್ಲಿಲ್ಲ ನಿಜ. ಬೈಕ್ನಲ್ಲಿ ಸುತ್ಲೂ ಇಲ್ಲ. ಕಾರಣ ಅಪ್ಪಾಜಿ ಮೇಲಿನ ಪ್ರೀತಿ ಗೌರವ. ಅವರೇನೆಂದುಕೊಂಡರೋ ಎನ್ನುವ ಮನದಲ್ಲಿನ ಭಯ. ಪ್ರೀತಿ ನಮ್ಮ ಫೋನ್ಗಷ್ಟೇ ಸೀಮಿತವಾಗಿತ್ತು. ಆಚೆ ಎಲ್ಲಾದ್ರೂ ಕೆಲಸದಿಂದ ಬರುವಾಗ ಸಿಕ್ಕಿದ್ರೆ ಮುಗೀತು. ಮದುವೆಗ್ ಮೊದಲೇ ಏನಪ್ಪಾ ನಿನ್ ಮಗಳು ಮಾವನ್ ಮಗನ್ ಜೊತೆಗೆ ಸುತ್ತುತ್ತಿದ್ದಾಳೆ ಅಂತ ನಮ್ಮೂರಿನ ಯಾರಾದ್ರೂ ಕಂಡು ಹೇಳಿದ್ರೆ ಆಗ ಅಪ್ಪಾಜಿ ಕಣ್ಣಲ್ಲಿ ನನ್ನೆಡೆಗೆ ಯಾವ ಭಾವನೆ ಮೂಡುತ್ತದೋ ಹೀಗೆಲ್ಲ ಯೋಚಿಸುತ್ತಿದ್ದೆ. ಆದ್ರೆ ಅಪ್ಪನ ಮೇಲಿನ ಗೌರವದಿಂದ ನಾನು ಆ ಪಾಪಿ ಕರೆದಾಗೆಲ್ಲ ಸುತ್ತಲೂ ಹೋಗದಿದ್ದದ್ದು ಅವನ್ಗೆ ಬೇಸರ ಮಾಡಿಸುತ್ತಿದ್ದೀನಿ ಅಂತ ನಾನೇ ಬೇಸರ ಮಾಡ್ಕೋತಿದ್ದೆ. ಇವತ್ತು ನಾನ್ ಮಾಡಿದ್ದೇ ಸರಿ ಅನ್ನಿಸ್ತಿದೆ. ಒಂದೊಂದೇ ಕಲ್ಲನ್ನ ನೀರಿಗೆ ಎಸೆಯುತ್ತಾ ಮನದಲ್ಲಿ ಆಂದೋಲನ ನಡೆಸುತ್ತಿದ್ಲು. ನೀರಿಗೆ ಕಲ್ಲೆಸೆಯುವುದು ಒಂಥರ ಚಂದ ಅಲ್ವೇನ್ರೀ? ಅವಳ ಬಳಿ ಸ್ವಲ್ಪ ಅಂತರದಲ್ಲೇ ಕುಳಿತ ಸೂರ್ಯ ಮಾತನಾಡಿದ್ದ. ಪಕ್ಕದಲ್ಲೇ ಬಂದ ಧ್ವನಿಗೆ ಎಚ್ಚೆತ್ತು ಅತ್ತ ನೋಡಿದ್ಲು. ಅದೇ ಚಂದದ ಮುಗುಳ್ನಗು ಸೂಸುತ್ತಾ ತಾನೂ ನೀರಿಗೆ ಕಲ್ಲೆಸೆಯುತ್ತ ಸೂರ್ಯ. ಅವನ ಮಾತಿಗೆ ಹ್ಞೂ ಎಂದಳು. ನನ್ಗೆ ಇಲ್ಲಿಗ್ ಬರ್ಬೇಕು ಅನ್ಸಿದ್ದೇ ಇಲ್ಲಿ ನದಿ ಇದೆ ಅಂತ. ನಮ್ಮೂರಲ್ಲಿ ನೆಟ್ಟಗ್ ಒಂದ್ ಕೆರೆಯೂ ಇಲ್ಲ ಕಣ್ರೀ ಹೇಳುತ್ತಲೇ ತಂದಿದ್ದ ಬುಕ್ ತೆರೆದ. ಈ ನದಿಯ ತಟದಲ್ಲಿ ಕುಳಿತು ಹರಿಯುವ ನೀರನ್ನ ನೋಡ್ತಿದ್ರೆ ಕಾಣದ ಕಡಲನ್ನ ಸೇರುವ ನದಿಯ ಧಾವಂತದಂತೆ ನಮ್ಮ ಬದುಕು ಎನಿಸಿಬಿಡುತ್ತದೆ. ಆದರೆ ಅದಾದ್ರೂ ಕಡಲನ್ನ ಸೇರಬಹುದೇನೋ ನಾವು? ಅವ ಒಬ್ಬನೇ ಹೇಳಿಕೊಂಡ. ಇವಳಿಗೆ ಹೇಳಿದವ ಅರ್ಥವಾಗಲಿಲ್ಲ ಮತ್ತದನ್ನ ಕೇಳಲೂ ಇಲ್ಲ. ಅವನಲ್ಲೂ ನೋವಿದೆ. ಆದರೆ ಅವ ಆ ನೋವನ್ನೇ ನೆನೆಯುತ್ತಾ ಸುಂದರ ಕ್ಷಣ ಹಾಳು ಮಾಡಿಕೊಳ್ಳುತ್ತಿಲ್ಲ ಎನ್ನುವ ಅರಿವು ಅವಳ ಮನದಲ್ಲಿ ಮೂಡಿದ್ದು ಸುಳ್ಳಲ್ಲ.
ತಾನಾಗೇ ಬಂದು ಮಾತಿಗೆ ಕುಳಿತು ಇಷ್ಟು ಮಾತನಾಡಿದ್ರೂ ತಾನು ಸುಮ್ಮನೆ ಇದ್ದದ್ದು ಅವಳಿಗೆ ಸರಿ ಕಾಣ್ಲಿಲ್ಲ. ಅಲ್ದೆ ಇಷ್ಟವಿದ್ರೂ ಇಲ್ದೇ ಇದ್ರೂ ನಾಳೆಯಿಂದ ಜೊತೆಗೇ ಕೆಲಸ ಮಾಡುವುದು. ಅದನ್ನ ನೆನೆದು ತಾನೇ ಮಾತನಾಡಿಸಿದ್ಲು. ನಿಮ್ಮದು ಯಾವೂರು? ಕಾಲೇಜ್ಗೆ ನೀವೇನಾ ಹೊಸದಾಗಿ ಜಾಯಿನ್ ಆಗಿದ್ದು? ನೀವು ಓದಿದ್ದೆಲ್ಲಿ? ಮಾತು ಮುತ್ತು ಪೋಣಿಸಿದಂತಿತ್ತು. ಹಾಂ ನಾನೇ ಎಂದವ ಊರಿನ ಹೆಸರು ಹೇಳ್ಲಿಲ್ಲ. ನಿಮ್ಗೆ ಬೇಸರ ಆಗೋಲ್ವಾ ಸದಾ ಹೀಗೆ ಮೌನವಾಗಿ ಕೂರ್ತಿರ್ತೀರ ಇದೇ ನದಿ ಜೊತೆಗೆ? ಅವಳನ್ನ ಮಾತಿಗೆ ಎಳೆಯಲೇಬೇಕಿತ್ತು. ಆ ಊರಿನಲ್ಲಿ ಆಕೆ ಉತ್ತಮ ಗೆಳತಿಯಾಗುವಳೆಂದು. ಬೇಸರ ಈ ನದಿ ಬಳಿ? ಇಲ್ವೇ ಇಲ್ಲ. ಈ ಕರುಣೆ ನನಗೆ ಅಂತಹ ಸಂದರ್ಭ ಯಾವತ್ತೂ ಸೃಷ್ಟಿ ಮಾಡಿಲ್ಲ. ಇವಳಿಗೆ ನಾವು ಕೊಟ್ಟ ಪ್ರೀತಿಯನ್ನ ಅವಳ ಪ್ರಿಯತಮ ಸಮುದ್ರರಾಜನಿಗೆ ನೀಡಿ ಮತ್ತೆ ನಮಗೆ ಮರಳಿಸಿ ಬಿಡ್ತಾಳೆ ಅದರ ದುಪ್ಪಟ್ಟು ಪ್ರೀತಿ, ಮಮತೆಯನ್ನ. ಎಷ್ಟೇ ನಮ್ಮಿಂದ ಸಂಕಟ ನೋವು ನೀಡಿದ್ರೂ ಇದೇ ಶಾಂತ ರೀತಿ ತನ್ನ ಒಡಲಿಗೆ ಎಳೆದುಕೊಂಡು ಬದಲಾಗಿ ನಮಗೆ ಅವಳ ಪ್ರೀತಿ ಧಾರೆ ಎರೆಯುತ್ತಾಳೆ. ಸಂಕಟ ಮರೆ ಮಾಡುತ್ತಾಳೆ. ಅವಳ ಹರಿವ ತೊರೆ ನೋಡುತ್ತಿದ್ರೆ ಸಂಕಟವಾದರೂ ನೆನಪಾದೀತೆ? ಹೇಳಿ ತನ್ನ ಕನ್ನಡಕ ಸರಿಪಡಿಸಿಕೊಂಡ್ಳು. ಮನಸ್ಸು ಬಿಚ್ಚಿಯೇ ಮಾತನಾಡಿದ್ಲು. ಕೆಲವು ಸಂದರ್ಭ ಹಾಗೆ. ನಮ್ಮ ಮಾತಿಗೆ ಅನುಗುಣವಾಗಿ ನಮ್ಮ ಭಾವನೆಗೆ ಬೆಲೆ ಕೊಡುವ ವ್ಯಕ್ತಿಗಳ ಮಧ್ಯೆ ಮಾತು ಸರಾಗ. ನೀವು ಇಷ್ಟು ಚಂದ ಮಾತಾಡ್ತೀರಿ, ಆದ್ರೆ ಮಾತೇ ಬಾರದವರಂತೆ ಇರ್ತೀರಲ್ಲ. ಹೋಗ್ಲಿ ಬಿಡಿ. ಕೆಲವೊಮ್ಮೆ ಸಮಯ ಸಂದರ್ಭ ಮಾತು ಬಂದರೂ ಮನುಷ್ಯರನ್ನ ಮೂಕವಾಗಿಸಿ ಮೂಕವಾಗಿಸುತ್ತೆ ನಡಿ ನದಿಯೆಡೆ ನೋಡುತ್ತಲೇ ಹೇಳಿದ್ದ. ಹೌದು ಸೂರ್ಯ, ಒಮ್ಮೊಮ್ಮೆ ಸಂದರ್ಭಗಳು ನಮ್ಮನ್ನ ಮೌನದ ಕೂಪಕ್ಕೆ ತಳ್ಳಿಬಿಡ್ತಾವೆ. ಆದ್ರೆ ಈ ನದಿಯಂತೆ ಮೌನವಾಗಿದ್ದೇ ತನ್ನ ಕೆಲಸ ನಾವು ನೋಡಿಕೊಳ್ಳಬೇಕು. ಇವಳ ಹೆಸರು ಕರುಣೆ. ಅದೇ ರೀತಿ ಈ ಊರಿನ ಜನರಿಗೂ ಕರುಣೆಯಿಂದಲೇ ನೋಡುತ್ತಾಳೆ. ಸ್ವಲ್ಪ ನಿರಾಳ ಇವಾಗ ಅವಳ ಮಾತಿನಲ್ಲಿ ಗುರುತಿಸಿದ ಸೂರ್ಯ. ಹೌದು ಕಿರಣವ್ರೆ, ಆದ್ರೆ ಈ ಊರಿನ ಹೆಸರು ಕರುಣ, ಮತ್ತೆ ನದಿ ಹೆಸರು ಕರುಣೆ. ಇದೇಕೆ ಹೀಗೆ? ಇದಕ್ಕೇನಾದ್ರೂ ಇತಿಹಾಸ ಇದೆಯಾ? ತಿಳಿಯುವ ಕುತೂಹಲ ತೋರಿದ. ಖಂಡಿತ ಇದೆ. ಆದ್ರೆ ಇವಾಗ ಹೇಳಲು ಸಮಯವಿಲ್ಲ ಅಷ್ಟೆ. ಕರುಣ ಮತ್ತೆ ಕರುಣೆ ಇಬ್ಬರು ಪ್ರೇಮಿಗಳು. ತಮ್ಮ ಪ್ರೀತಿಯಿಂದ ಈ ಊರಿಗೆ ಬಹಳಷ್ಟು ಒಳ್ಳೆಯದು ಮಾಡಿದ್ದಾರಂತೆ. ಅವರ ಪ್ರಾಣವನ್ನೇ ಕಳೆದುಕೊಂಡ್ರಂತೆ ಈ ಊರಿಗಾಗಿ. ಅದಕ್ಕೆ ಈ ಊರಿಗೆ ಕರುಣ ಈ ನದಿ ಅಂದಿನಿಂದ ಉದ್ಭವವಾದದ್ದಂತೆ. ಅದಕ್ಕೆ ಕರುಣೆ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿ ಬೆಟ್ಟ ಕಾಣ್ತಿದೆ ಅಲ್ವಾ, ಅಲ್ಲಿಯೇ ಈ ಕರುಣೆ ತೀರ್ಥ ನದಿ ಹುಟ್ಟಿರೋದು. ಅಲ್ಲಿ ಅವರಿಬ್ಬರ ಪ್ರೀತಿ ಹುಟ್ಟಿದ್ದು ಅಂತ ಹೇಳ್ತಾರೆ. ಅಲ್ಲೊಂದು ದೊಣೆ, ನೀರಿನ ಹೊಂಡ ಇದೆ. ಯಾವಾಗ್ಲೂ ನೀರಿರತ್ತೆ ಅಂತಾರೆ. ಯಾರದೋ ದ್ವೇಷಕ್ಕೆ ಅವರ ಪ್ರೀತಿ ಬಲಿಯಾಯ್ತು. ಅವನೆಡೆ ತಿರುಗಿ ತನ್ನ ಕೋಪವನ್ನೆಲ್ಲ ಪಕ್ಕಕ್ಕೆ ಸರಿಸಿ ಮುಗುಳುನಗೆಯೊಂದಿಗೆ ಹೇಳಿದ್ಲು. ಹಾಗಾದ್ರೆ ನೀವಲ್ಲಿಗೆ ಇಷ್ಟು ವರ್ಷ ಆದ್ರೂ ಹೋಗಿಲ್ವಾ? ಇಷ್ಟೆಲ್ಲ ತಿಳಿದವಳು ಯಾಕೆ ಹೋಗಿಲ್ಲ ಎನ್ನುವಂತೆ. ಅದಕ್ಕೆ ಆದ ಸಮಯ ಇತ್ತು ನಾನು ಹೋಗೋಕೆ. ಆ ಸಮಯ ಮುಗಿದಿದೆ. ಹಾಗೆ ಅದನ್ನ ನೋಡುವ ಆಸೆ ಸಹ ಮುಗಿಯಿತು. ಮತ್ತದೇ ನೀರಸ ಮಾತು. ಅದ್ಯಾವ ಸಂದರ್ಭ? ಅವ ತಕ್ಷಣವೇ ಕೇಳಿದ್ದ. ಅಷ್ಟರಲ್ಲೇ ಅವರಿಂದೆಯೇ ನಗುವಿನ ಸದ್ದು. ಇಬ್ಬರೂ ಒಮ್ಮೆಲೆ ತಿರುಗಿದ್ದರು. ಅಲ್ಲಿದ್ದದ್ದು ಅವಳ ಭಾವನೆಗೆ ಪೆಟ್ಟು ನೀಡಿದ್ದವರು.
ಇದ್ಯಾರು ಕಿರಣ? ನೀನ್ಯಾಕೆ ಅವನ ಜೊತೆ ಮಾತಾಡ್ತಿದ್ಯಾ? ಹೋ, ನಾನು ಮದ್ವೆ ಆದೆ ಅಂತ ನೀನು ಹುಡ್ಗನ್ನ ಹುಡುಕಿದ್ಯಾ? ಗುಡ್. ಆದ್ರೆ ಅವನಿಗೆ ಮೊದಲೇ ಹೇಳ್ಬಿಡು, ಮದ್ವೆ ಖರ್ಚಿನ ದುಡ್ಡೆಲ್ಲ ನಿಮ್ದೇ, ಇಲ್ಲ ಅಂದ್ರೆ ಮತ್ತೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಬೇಕು ಅಂತ ನಾಲಿಗೆ ಹರಿಬಿಟ್ಟಿದ್ದ Himansh. ಇದು ನಿನ್ನ ಕೆಲಸ ಅಲ್ಲ ಅಂಶ್. ಇಷ್ಟಕ್ಕೂ ನೀನ್ಯಾರು ನನ್ನ ಕೇಳೋಕೆ? ನಿನ್ನಂಥ ಹೇಡಿಗಳನ್ನ ನೋಡಿದ್ಮೇಲೆ ಮತ್ತೆ ಮದ್ವೆ ಆಗೋ ಕನ್ಸು ಎಲ್ಲಿಂದ ಬರಬೇಕು? ಹಾಂ, ನೆನ್ಪಿಟ್ಕೊ, ಇಲ್ಲ ಹೋಗಿ ಇವತ್ತೇ ಬರೆದಿಟ್ಕೊ, ಅದಕ್ಕಿಂತ ಹೇಳಬೇಕು ಅಂದರೆ ಕಲ್ಲಲ್ಲಿ ಕೆತ್ತಿಟ್ಕೊ. ಹಾಗೊಂದು ವೇಳೆ ನಾನು ಮದುವೆ ಆದರೂ ನಿನ್ನಂಥವನನ್ನು ಮಾತ್ರ ಮದುವೆ ಆಗೋಲ್ಲ. ಪ್ರೀತಿಗೆ ಹೊಸ ಅರ್ಥ ಬರೆಯೋ ಹುಡುಗನನ್ನೇ ಮದುವೆ ಆಗ್ತೀನಿ. ಆಗ ಮದುವೆ ಖರ್ಚು ಅವನಿಂದಲೇ ಮಾಡಿಸ್ತೀನಿ. ನಿಂಗೇನಾದರೂ ಪ್ರಾಬ್ಲಮ್ಮಾ? ಇಲ್ಲಿಂದ ತೊಲಗಿ ಮೊದಲು ಕೋಪದಲ್ಲಿ ಅರಚಿಬಿಟ್ಲು. ಅಕ್ಕ ಕ್ಷಮಿಸು ಅಕ್ಕ, ನಾನು ನಿನ್ನ ತಂಗಿ ಅಲ್ವಾ? ನಿನ್ನ ಕ್ಷಮೆಗೆ ಅರ್ಹಳಲ್ವಾ? ಕಾಲಿಗೆ ಬೀಳಲು ಹೋದವಳನ್ನ ಹಿಂದೆ ತಳ್ಳಿದ್ಲು ಕಿರಣ. ಅವಳು ನಿಧಾನಕ್ಕೆ ತಳ್ಳಿದ್ರೂ ಈಕೆ ಕೆಳಗೆ ಬಿದ್ದು ಬಿಟ್ಲು. ಕೋಪಗೊಂಡ Himansh ಅವಳ ಮೇಲೆ ಕೈ ಎತ್ತಿದ್ದ. ಛೀ ನಿಮ್ಮಂಥವರ ನೆರಳು ನನ್ನನ್ನು ಸೋಕ್ಬಾರ್ದು ಎನ್ನುತ್ತಾ ಹಿಂದೆ ಹೋಗಿದ್ದವಳ ಕೆನ್ನೆಗೆ Himansh ಕೈ ತಾಗುವ ಮೊದಲೇ ತಡೆ ಹಿಡಿದಿದ್ಲು. ನೀನು ಹೊಡೆದ್ರೆ ಹೊಡೆಸ್ಕೊಳ್ಳಲು ನಾನೇನು ನಿನ್ನ ಹಂಗಲ್ಲಿ ಜೀವನ ಮಾಡ್ತಿಲ್ಲ. ಸುಮ್ಮನೆ ಇದ್ದವಳು ಸುದ್ದಿ ಬರೋದ್ಯಾಕೆ? ಹೇಳಿ ಮುಂದೆ ಹೋಗುತ್ತಿದ್ದವಳಿಗೆ ಕೂಗಿ ಹೇಳಿದ್ದ Himansh. ನೋಡ್ತೀನಿ, ಅದ್ಯಾವ ಮಹಾರಾಜ ಕಟ್ಕೋತಾನೆ ನಿನ್ನ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ಕತೆ ಹೇಗೆ ಬರ್ತಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಎಲ್ಲರೂ.